ಹಲೋ, ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾವು ಶಿವರಾತ್ರಿಗೆ ಗುಡಿಗೆ ಹೊಂಟಿದ್ವಿ ದೇವಸ್ಥಾನಕ್ಕೆ. ಅದರದ್ದು ಒಂದು ಸಣ್ಣ ಲಾಗ್ ಮಾಡಿ ನೋಡ್ರಿ ನಾನು. ಅದನ್ನು ಇದ್ರೊಳಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ದಯವಿಟ್ಟು ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಹಾಗೆ ಒಂದು ನಮಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನಾವು ಹೊಂಟಿದ್ವಿ, ಸ್ವಲ್ಪ ರಶ್ ಇರುತ್ತಂತ ಬೇಗ ಹೊಂಟಿದ್ವಿ. ಹಂಗಾಗಿ ಅಲ್ಲಿ ಹೋದ್ಮೇಲೆ ಹೋಗ್ಬೇಕಾದ್ರೆ ವಿಡಿಯೋ ಮಾಡಿ ನೋಡಿರಿ. ದೇವಸ್ಥಾನದ ಹತ್ತಿರ ಬಂದೀವಿ ಈಗ. ಇದು ಶಿವನ ದೇವಸ್ಥಾನ. ಇಲ್ಲಿ ಸಾಯಂಕಾಲಕ್ಕೆಲ್ಲ ತಯಾರಿ ನಡೆಸಿದ್ರು ದೇವಸ್ಥಾನದ ಮುಂದೆ. ನಮ್ಮ ಚೋಟು ಬಾ ಅಂದ್ರೆ ಓಡಾಡಕತ್ತಿದ್ನಲ್ಲೇ. ಇಲ್ಲಿ ಸಹ ಜಾಗರಣೆ ಮಾಡೋಕೆ ನೈಟೆಲ್ಲ ಇದನ್ನು ಟೇಬಲೆಲ್ಲ ಹಾಕಿದ್ರು ನೋಡ್ರಿ ಇದು. ಈಗ ನಾವು ಒಳಗೆ ಹೋಗ್ತೀವಿ ದೇವಸ್ಥಾನದೊಳಗೆ. ನೋಡ್ರಿ, ಚೆನ್ನಾಗಿ ಮಾಡಿದ್ರೆಲ್ಲ ಅಲಂಕಾರ ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಮಾಡಿದ್ರು. ದೇವ್ರ ದರ್ಶನನೂ ಆರಾಮಾಗಿ ಆತು. ನೀವು ಇಲ್ಲೇ ದರ್ಶನ ಮಾಡ್ಕೊಳ್ರಿ. ಸ್ವಲ್ಪ ರಶ್ ಕಡಿಮೆ ಇತ್ತು ನಾವು ಹೋದಾಗ, ಹಾಗಾಗಿ ನಾನೊಂದು ವಿಡಿಯೋ ಮಾಡೀನಿ. ಈಗ ಎಂಟ್ರೆನ್ಸ್ ಬೇರೆ ಕಡೆ ಮಾಡಿದ್ರು, ಹಿಂಗಾಗಿ ಈ ಕಡೆಯಿಂದ ಹೋದ್ವಿ. ಆ್ಯಕ್ಚುಲಿ ಮೇನ್ ಮಿಕ್ಕಿರೋ ಟೈಮ್ನಾಗ ಇಲ್ಲಿ ಮಧ್ಯಕ್ಕೆ ಐತಿ, ಹೊರಗಡೆ ದೇವರು. ಹಂಗೆ ಇಲ್ಲಿ ಒಂದು ತುಳಸಿ ಗಿಡನೇ ಐತಿ ಸಣ್ಣದು. ನೋಡ್ರಿ, ಇಲ್ಲೊಂದು ತುಳಸಿ ಗಿಡ ನೆಟ್ಟಿದ್ರು. ಶಿವರಾತ್ರಿ ಆಗಿರೋದ್ರಿಂದ ಜನ ಜಾಸ್ತಿ ಅಂತ ಈ ಕಡೆಯಿಂದ ಬಿಟ್ಟಿದ್ರು. ಇಲ್ಲಿ ಒಳಗೆ ಹೋಗಕ್ಕೆ ಡೈರೆಕ್ಟ್ ಇರಲಿಲ್ಲ ನೋಡಿರಿ. ಹೊರಗೆಲ್ಲ ಅಲಂಕಾರ ಮಾಡಿದ್ರು. ಇನ್ನು ನವಿಲಿಂದ ಅಲಂಕಾರ ಚೆನ್ನಾಗಿ ಮಾಡಿದ್ರು ಎಲ್ಲ ಕಡೆ. ನವಿಲು ಹಾಕಿದ್ರು ಒಂದೊಂದು ಕಡೆ ಎರಡು ನವಿಲಿತ್ತು. ಅದು ಮೇನ್ ಎಂಟ್ರೆನ್ಸ್ ದೇವಸ್ಥಾನದ್ದು.
ಹೋಗಿ ಬಂದ್ವಿ ನಾವು. ನೋಡ್ರಿ, ದೇವ್ರದ್ದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಯಾರ. ಹೂವಿನ ಅಲಂಕಾರ ಎಲ್ಲ ಮಾಡಿದ್ರು. ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಜನನೂ ಕಡಿಮೆ ಇದ್ದರು ನಾವು ಹೋದಾಗ. ಮತ್ತು ಇಲ್ಲೆಲ್ಲ ಸಾಯಂಕಾಲ ಅಭಿಷೇಕ ಇತ್ತು ಅವತ್ತು. ಆ ಅಭಿಷೇಕಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು ನೋಡ್ರಿ, ಹೂವು ಹಣ್ಣು ಎಲ್ಲ. ಮತ್ತು ಅಲ್ಲೇ ಪಕ್ಕಕ್ಕೆ ಗಣಪತಿ, ಫಸ್ಟ್ ಗಣಪತಿ, ನಂದಿ ಎಲ್ಲ ದೇವ್ರದ್ದು ನಾನು ಒಂದು ಸಣ್ಣ ವಿಡಿಯೋ ಮಾಡೀನಿ ನೋಡ್ರಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು, ಹೂವಿನ ಅಲಂಕಾರ. ಇದು ಕಾಶಿ ವಿಶ್ವನಾಥನ ದೇವಸ್ಥಾನ ಇದು ನಮ್ಮ ಮನೆ ಹತ್ರ. ಫಸ್ಟ್ ಇಲ್ಲಿ ಗಣಪತಿ, ಗಣಪತಿ ದೇವರ ಆದಮೇಲೆ ಈ ಕಡೆ ಮತ್ತೆ ದೇವ್ರನ್ನ ಕೂರಿಸಿದ್ರು ನೋಡ್ರಿ. ಎಷ್ಟು ಚಂದ ಅಂದ್ರೆ ಚಂದ ಅಲಂಕಾರ ಮಾಡ್ಯಾರ. ಹಿಂದೆ ನವಿಲಿತ್ತು, ಎರಡೆರಡು ನವಿಲು ಎಲ್ಲ ಕಡೆನೇ ಇದ್ದು. ಗಣಪತಿ ದರ್ಶನ ತೊಗೊಂಡು ಆಮೇಲೆ ನಾವು ವಿಶ್ವನಾಥನ ದರ್ಶನ ತೊಗೊಂಡ್ವಿ ನೋಡ್ರಿ, ಕಾಶಿ ವಿಶ್ವನಾಥನ ದರ್ಶನ. ಮತ್ತು ಮಂಗಳಾರತಿ ತೊಗೊಂಡು. ರಶ್ ಕಮ್ಮಿ ಇತ್ತು ನಾವು ಹೋದ ಟೈಮಿಗೆ, ಜಲ್ದಿ ಹೋಗಿದ್ವಿ ಹಾಗಾಗಿ. ಮತ್ತು ದೇವಿನೂ ಅಲ್ಲೇ ಒಂದೇ ಗುಡಿ ಒಳಗನ ಇದೆ. ಫಸ್ಟ್ ಗಣಪತಿ, ಆಮೇಲೆ ವಿಶ್ವನಾಥ. ನೋಡ್ರಿ, ಎಲ್ಲ ಕಡೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ ಕೆಳಗೆ. ನಮ್ಮ ಚೋಟುನು ಕುಂತಾನ ಕೂತ್ಕೊಂಡು. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. Thank you.